ನಾಳೆ ಅಂದರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯ ಕಾಲದವರೆಗೆ ವಿವಿಧ ದಲಿತ ಪರ ಸಂಘಟನೆಗಳು ಮತ್ತು ಬೆಂಬಲವಾಗಿ ಇನ್ನೂ ಹತ್ತು ಹಲವಾರು ಸಂಘಟನೆಗಳು ಹುಬ್ಬಳ್ಳಿ ಧಾರವಾಡ ಬಂದ್ಗೆ ಕರೆಯನ್ನು ನೀಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಮತ್ತು ಧಾರವಾಡದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಒಂದು ರೋಲ್ ಕಾಲನ್ನು ನಾವು ತೊಗೊಂಡಿದ್ದೇವೆ. ತೊಗೊಂಡ್ಬಿಟ್ಟು ಇವತ್ತು ರಾತ್ರಿಯಿಂದನೇ ಡಿಪ್ಲಾಯ್ಮೆಂಟ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಯಾಕೆಂದರೆ ಇವತ್ತು ರಾತ್ರಿಯಿಂದನೇ ಯಾಕೆ ಅಂತಂದರೆ ಈ ಥರ ಬಂದ್ ಕರೆ ನೀಡಿದಂಥ ಸಂದರ್ಭದಲ್ಲಿ ಅರ್ಲಿ ಮಾರ್ನಿಂಗ್ ಅಥವಾ ಪ್ರೀವಿಯಸ್ ನೈಟ್ ಏನಾದರೂ ಸಣ್ಣ ಪುಟ್ಟ ಅಹಿತಕರ ಘಟನೆಗಳು ಆಗುವಂಥ ಸಾಧ್ಯತೆ ಇರೋದ್ರ ಹಿನ್ನೆಲೆಯಲ್ಲಿ ಡಿಪ್ಲಾಯ್ಮೆಂಟ್ ಮಾಡ ಮಾಡಲಾಗ್ತಾ ಇದೆ. ಮತ್ತು ಯಾವ್ಯಾವ ಸಂಘಟನೆಗಳು ಯಾವ್ಯಾವ ವ್ಯಕ್ತಿಗಳ ನೇತೃತ್ವದಲ್ಲಿ ಯಾವ್ಯಾವ ಜಾಗದಲ್ಲಿ ಪ್ರತಿಭಟನೆಗೆ ಮುಂದಾಗಿದ್ದಾವೆ ಅನ್ನುವಂಥದ್ದು ನಾವು ಈಗಾಗಲೇ ಮಾಹಿತಿಯನ್ನು ಕಲೆ ಹಾಕಿದ್ದೇವೆ. ಹುಬ್ಬಳ್ಳಿಯಲ್ಲಿ ಮತ್ತು ಧಾರವಾಡ ಎರಡೂ ಸ್ಥಳಗಳಲ್ಲಿ ಪ್ರತ್ಯೇಕವಾಗಿ ಯಾರು ಈ ಒಂದು ಕರೆಯನ್ನು ನೀಡಿದ್ದಾರೆ ಅವ್ರುಗಳ ಜೊತೆ ನಮ್ಮ ಎಲ್ಲ ಠಾಣಾ ಮಟ್ಟದ ಅಧಿಕಾರಿಗಳು ಸಭೆಯನ್ನು ನಡೆಸಿದ್ದಾರೆ. ಮತ್ತು ನಾನು ಕೂಡ ಒಂದು ಸಭೆಯನ್ನು ಪ್ರತ್ಯೇಕವಾಗಿ ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಮಾಡಲಿದ್ದೇನೆ. ಮತ್ತು ಒಟ್ಟಾರೆಯಾಗಿ ಈ ಪ್ರತಿಭಟನೆ ಏನಿದೆ ಯಾವುದೇ ಅಹಿತಕರ ಘಟನೆ ಇಲ್ಲದೆ ಶಾಂತಿಯುತವಾಗಿ ನಡೆಯೋ ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ಡಿಪ್ಲಾಯ್ಮೆಂಟ್ ಇರುತ್ತದೆ.
ಈಗ ಹೋಟೆಲ್ ಅಸೋಸಿಯೇಷನ್
ನೋಡಿ, ಬಂದ್ ಅನ್ನೋವಂಥ ಕಾನ್ಸೆಪ್ಟೇ ಇಲ್ಲ. ಪ್ರತಿಭಟನೆ ಮಾಡುವಂಥದ್ದು ಅವರ ಒಂದು ಬೇಡಿಕೆಗಳೇನಿರುತ್ತೆ ಅದರ ರಿಲೇಟೆಡ್ ಆಗ್ರಹ ಮಾಡುವಂಥದ್ದು, ಹೋರಾಟ ಮಾಡುವಂಥದ್ದು ಇರುತ್ತದೆ. ಅದರ ಹಿನ್ನೆಲೆಯಲ್ಲಿ ಒತ್ತಾಯಪೂರ್ವಕವಾಗಿ ಯಾವುದೇ ಬಂದ್ ಮಾಡಿಸುವಂಥದ್ದು ಅಥವಾ ಕ್ಲೋಸ್ ಮಾಡಿಸುವಂಥದ್ದು ಆ ಥರದ್ದು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಮನವಿ ಮಾಡಿಕೊಂಡು ಸ್ವಯಂ ಪ್ರೇರಿತರಾಗಿ ಯಾರಾದರೂ ಸಹಕರಿಸ್ತಾರೆ ಅಂದರೆ ಅದನ್ನು ನಾವು ಅದು ನಮಗೆ ಡಿಪ್ಲಾಯ್ಮೆಂಟ್ ಮಾಡಿರ್ತೀವಿ, ಬಂದೋಬಸ್ತನ್ನು ಮಾಡಲಾಗುತ್ತೆ.
ಈಗ ಅವರು ಈಗಾಗಲೇ ಹೇಳಿದ್ದಾರೆ,
ಲೋಕಾರೂಢಿಯಾಗಿ ಬಂದಿರುವಂಥದ್ದು ಬಂದ್ ಕರೆ ಅಂತ ಇವಾಗ ನಾವೆಲ್ಲ ಕೇಳಿದ್ದೀವಿ. ಕರ್ನಾಟಕ ಬಂದು, ಭಾರತ್ ಬಂದು, ಅಥವಾ ಯಾವುದೋ ಒಂದು ಹುಬ್ಬಳ್ಳಿ ಬಂದು, ಧಾರವಾಡ ಬಂದು, ಅದು ಒಂದು ಲೋಕಾರೂಢಿಯಾಗಿರುವಂಥ ಮಾತು. ಒಂದು ವಿಷಯ ಆಧಾರಿತವಾಗಿ ಪ್ರತಿಭಟನೆ ಮಾಡುವಂಥದ್ದು, ಆ ಪ್ರತಿಭಟನೆಗೆ ಎಲ್ಲರ ಬೆಂಬಲವನ್ನು ಪಡ್ಕೊಂಡು ಸಹಕಾರವನ್ನು ಬೇಡುವಂಥದ್ದು ಪ್ರತಿಭಟನಾಕಾರರು ಅಥವಾ ಈ ಒಂದು ಪ್ರತಿಭಟನೆ ಆಯೋಜಕರು ಯಾರಿರ್ತಾರೆ ಅವರು ಮಾಡುವಂಥ ಒಂದು ಕೆಲಸ. ಸೊ ನಮ್ಮ ಅಧಿಕಾರಿ ಸಿಬ್ಬಂದಿಗಳನ್ನ ನಾವು ಡಿಪ್ಲಾಯ್ಮೆಂಟ್ ಮಾಡಿರುವಂಥದ್ದು ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ. ಯಾರು ಈ ಒಂದು ಬಂದ್ಗೆ ಕರೆ ನೀಡಿದ್ದಾರೆ ಅವ್ರ ಜೊತೆ ಕೂತು ಕೂಡ ನಾವು ಮಾತನಾಡಿ ನಿಯಮಾವಳಿಗಳ ಪ್ರಕಾರ ಕಾನೂನಲ್ಲಿ ಏನು ಅವಕಾಶ ಇದೆ ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಳ್ಳುವಂಥ ಕೆಲಸ ಕೂಡ ಮಾಡ್ತಾ ಇದ್ದೀವಿ.
ಹೊರಗಿಂದ ಏನಾದ್ರು ಪೊಲೀಸ್ ಭದ್ರತೆ ಕರೆಸ್ಕೊಂಡು.
ಹೊರಗಡೆಯಿಂದ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಹುಬ್ಬಳ್ಳಿ ಧಾರವಾಡ ಏನಿದೆ ಭಾಳ ದೊಡ್ಡ ಮಹಾನಗರ, ತಮಗೆಲ್ಲ ಗೊತ್ತಿರೋಂಗೆ. ಇದರ ವ್ಯಾಪ್ತಿ ಸುಮಾರು ನಮ್ಮ ಗಬ್ಬೂರು ಕ್ರಾಸಿಂದ ನಾವು ನರೇಂದ್ರ ಕ್ರಾಸ್ವರೆಗೂ ನಾವು ನೋಡೋದಾದರೆ ಸುಮಾರು ಮೂವತ್ತೈದರಿಂದ ನಲವತ್ತು ಕಿಲೋಮೀಟ್ರ್ಗಿಂತ ಹೆಚ್ಚು ವ್ಯಾಪ್ತಿ ಇರುವಂಥದ್ದು. ಮತ್ತು ಇಷ್ಟು ಏರಿಯಾದಲ್ಲೂ ಸಿಟಿ ಸ್ಪ್ರೆಡ್ ಔಟ್ ಆಗಿದೆ. ಸಿಟಿಲಿ ನಮಗೆ ಸದ್ಯದ ಮಾಹಿತಿ ಪ್ರಕಾರ ಆ ಕಾರ್ಪೊರೇಟರ್ ವಾರ್ಡ್ ಹಂತದಿಂದನೂ ಪ್ರತಿಭಟನೆ ಮಾಡ್ತಾರೆ ಅನ್ನುವಂಥದ್ದು, ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಹಂಗಾಗಿ ಠಾಣಾವಾರು ನಾವು ಅಗತ್ಯ ಸಿಬ್ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನ ನಿಯೋಜನೆ ಮಾಡಿ ಬಂದೋಬಸ್ತನ್ನು ಮಾಡಲಾಗಿದೆ. ಅದು ಮುಂದುವರೆದು ನಂತರ ಕೆಲವು ಕಡೆ ಪ್ರೊಸೆಷನ್ ಮುಖಾಂತರ ಬಂದು ಕೆಲವು ಜಾಗಗಳಲ್ಲಿ ಸೇರಿ ಅಲ್ಲಿ ಕೂಡ ಪ್ರತಿಭಟನೆ ಮಾಡುವಂಥದ್ರ ಬಗ್ಗೆ ಮಾಹಿತಿ ಇದೆ. ಎಲ್ಲಿ ಹೆಚ್ಚಿನ ಜನ ಸೇರೋ ಸಾಧ್ಯತೆ ಇದೆ ಅಲ್ಲಿ ಸ್ವಲ್ಪ ಹೆಚ್ಚಿನ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ನಮ್ಮ ಹಿರಿಯ ಅಧಿಕಾರಿಗಳಿಗೆ ನಾವು ಯಾವ ಒಂದು ಸ್ವರೂಪದಲ್ಲಿ ನಡೆಯುತ್ತೆ ನಾಳಿನ ಪ್ರತಿಭಟನೆ ಅನ್ನೋದರ ಹಿನ್ನೆಲೆಯಲ್ಲಿ ಹೆಚ್ಚುವರಿ K S R P, home guard ಮತ್ತು ಹೆಚ್ಚುವರಿ ಅಧಿಕಾರಿ ಸಿಬ್ಬಂದಿಗಳನ್ನ ಕೂಡ ನಾವು ಪಡ್ಕೊಂಡಿದ್ದು ಸುಮಾರು ಸಾವಿರದ ಇನ್ನೂರರಿಂದ ಸಾವಿರದ ಐನೂರರಷ್ಟು ಅಧಿಕಾರಿ ಸಿಬ್ಬಂದಿಗಳು ಪ್ಲಸ್ಸು ಸ್ಟ್ರೈಕಿಂಗ್ ಫೋರ್ಸಸ್ ಎಲ್ಲ ಸೇರಿ ಸುಮಾರು ಎರಡು ಸಾವಿರ ಅಧಿಕಾರಿ ಸಿಬ್ಬಂದಿಗಳನ್ನು ಒಳಗೊಂಡಂಥ ಒಂದು ಸುಸಜ್ಜಿತ ಬಂದೋಬಸ್ತ್ ಪ್ಲ್ಯಾನನ್ನು ಮಾಡಿ ನಮ್ಮ ಇಲಾಖೆಯಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಂದೋಬಸ್ತ್ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ.
ಸರ್, ಈಗ.